ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಂದು ನಾನು ಇಂದಿನ ಪ್ರೋಮೋ ಬಗ್ಗೆ ಮಾತಾಡ್ತೇನೆ.
ಮನದಲ್ಲಿ ಹುದುಗಿರುವ ಕೋಪ, ಬೇಸರ, ಹತಾಶೆ ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ರಜತ್ ಮುಂಚೆ ಹೇಳ್ತೀರಾ ಗ್ಯಾಂಗುಗಳನ್ನೆಲ್ಲ ಅರ್ಧ ಹಾಕ್ತೀರಿ ಅಂತ, ಏನು ಕೊಡಕ್ಕಾಗ್ಲಿಲ್ಲ ನಂದು ಗೌತಮ್ ಇದು ಫ್ರೆಂಡ್ಶಿಪ್ ನ.
ಗುಳ್ಳೆ ನರೀತಾರೆ ಹೆಂಗಿದೆ ಹೇಳು? ಏಳೆಂಟು ವಾರ ನನಗ್ ಬೈ, ನನಗ್ ಬೈ.
ಮಾನ ಮರ್ಯಾದೆ ಇಲ್ವಾ ನಿಂಗೆ? ಬೈಸ್ಕೊಳಕ್ಕಂತಾನೆ ಹುಟ್ಟಿದ್ಯಾ?
ನಿನ್ ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ತಡೆ ನನ್ ಮಗ್ನೆ.
ಎಷ್ಟೋ ಜನ ನೋಡಿದೀನಿ ನಾವು.
ಏಳೆಂಟು ವಾರದಿಂದ ಗುಳ್ಳೆ ನರೀತಾರ ಇದ್ದೆ, ಇವಾಗೇನು ಹೋ ಯೋಗ್ಯತೆ ಅಷ್ಟೇ. ಬತ್ಯಾ ಒಂದೊಂದೊಂದ್ ಬತ್ಯನಾ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮೊದಲಿಗೆ ನಾನು ಹೇಳ್ತೇನೆ, ನಾನು ಯಾವುದೇ ಸ್ಪರ್ಧೆಯನ್ನು ವಹಿಸಿಕೊಂಡು ಮಾತಾಡ್ತಿಲ್ಲ, ಇರುವ ವಿಷಯವನ್ನು ಹೇಳ್ತೇನೆ. ಇಂದಿನ ಪ್ರೋಮೋಲ್ಲಿ ನೀವು ನೋಡಿದಂತೆ ಒಂದು ಆ್ಯಕ್ಷನ್ ರೆಡಿ ಇದೆ ಅಲ್ವಾ? ಅದೊಂದು ರಜತ್ ಅವರ ಒಂದು ಪೇಟೆಂಟ್ ಒಂದು ವರ್ಡ್ ಇದೆ, ಆ ವರ್ಡನ್ನು ಕೂಡ ಯೂಸ್ ಮಾಡ್ತಾರೆ. ಇನ್ನು ಯೂಸ್ ಮಾಡಿ ಮಂಜು ಅವರ ಮೇಲೆ ಗ್ರೂಪ್ ಆಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ತಿದೆ. ಆದರೆ ತ್ರಿವಿಕ್ರಮ್ ಅಷ್ಟಾಗಿ ಏನು ಕಾಣ್ತಿಲ್ಲ. ಮಂ ರಜತ್ ಮತ್ತು ಭವ್ಯ ಹಿಂದಿನ ಕೆಲವು ಟಾಸ್ಕ್ಗಳಲ್ಲಿ ರಜತ್ ಭವ್ಯ ಅವರಿಗೆ ಸಪೋರ್ಟ್ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅದು ಅವರು ಏನೇ ಹೇಳಲಿ ಅದಕ್ಕೆ, ಆದರೆ ಅವರು ಸಪೋರ್ಟ್ ಮಾಡಿದ್ದಾರೆ ಖಂಡಿತವಾಗಿ. ಯಾಕಂದರೆ ಆ ಎರಡು ಮೂರು ಟಾಸ್ಕ್ ನಾನು ನಾವು ನೋಡಿದ ಮಟ್ಟಿಗೆ ಭವ್ಯನ ಬಗ್ಗೆ ಏನು ಕಾನ್ಸಂಟ್ರೇಷನ್ ಕೊಡ್ತಿರ್ಲಿತ್ತು ಬೇರೆ ಉಳಿದ ಸ್ಪರ್ಧಿಗಳ ಬಗ್ಗೆ. ಒಂದು ಟಾಸ್ಕಲ್ಲಂತೂ ಹನುಮಂತನ ಹಿಡ್ಕೊಂಡು ಹಿಗ್ಗ ಮುಗ್ಗ ಕಷ್ಟ ಕೊಟ್ಟುಬಿಟ್ರು ಹನುಮಂತ. ಆದರೂ ಕೂಡ ಹನುಮಂತ ಉತ್ತಮ ರೀತಿಯ ಆಟಗಾರ, ಆಡಿಯನ್ಸ್ ಬೆಂಬಲ ಸಪೋರ್ಟ್ ಇದೆ. ಅದೇ ರೀತಿ ಆಟ ಬಂದಾಗ ಹನುಮಂತು ಯಾರನ್ನು ಕೇರ್ ಮಾಡೋದಿಲ್ಲ, ಅದೊಂದು ನನಗೆ ಖುಷಿ ಆಗ್ತದೆ ಹನುಮಂತ ಅವರು. ರಜತ್ ಅವರು ಗೆಲ್ಲುವಂಥ ಚಾನ್ಸ್ ಇದೆ, ಎಲ್ಲವೂ ಇದೆ. ಆದರೆ ಅವರ ನಾಲಿಗೆ ಅವರಿಗೆ ಮುಳುವಾಗ್ತದೆ, ಅವರು ಮಾತನಾಡುವ ಮಾತುಗಳು ಅದು ಅವರಿಗೆ ಮುಳುವಾಗ್ತದೆ. ಅದನ್ನು ಅವರು ಅತಿಯಾಗಿ ಹನುಮಂತ ಅವರಿಗೆ ಅವರು ಏನು ಹೇಳಿದ್ರೆ ಒಳ್ಳೆಯದು. ಹನುಮಂತ ಒಳ್ಳೆಯ ವ್ಯಕ್ತಿ, ಯಾರಿಗೂ ಕೇಡು ಬಯಸೋದಿಲ್ಲ, ತನ್ನ ಪಾಡಿಗೆ ತಾನು ಆಡುವಂಥ ವ್ಯಕ್ತಿ. ಭವ್ಯ ಅವರ ಆಟ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ, ನಾವೇನು ಹೇಳಬೇಕಾಗಿಲ್ಲ ಅಲ್ವಾ? ಅದೇ ರೀತಿ ರಜತ್ ಅವರ ಬಗ್ಗೆ ಗೊತ್ತಿದೆ. ಆಟ ಅಂದ ಕೂಡ ಆಟ ಆಡ್ತಾರೆ, ಆದರೆ ಕೆಲವೊಮ್ಮೆ ಗ್ರೂಪಿಸಮ್ ರೀತಿಯಲ್ಲಿ ಅನಿಸ್ತದೆ ರಜತ್ ಅವರು ನೋಡಿದರೆ. ಮೋಕ್ಷಿತ್ ಅವರು ಮೊದಲಿಂದಲೂ ಒಂಥರ ಡೀಸೆಂಟ್, ಅವ್ರ ಪಾಡಿಗೆ ಅವರು ಅವರು ಆಟ ಆಡಿಕೊಂಡು ಬರ್ತಿರುವಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಹನುಮಂತ ಅವರು ಮೋಕ್ಷಿತರನ್ನ ಸೇವ್ ಮಾಡಿದಲ್ಲಿ ಏನು ಆಶ್ಚರ್ಯ ತೋರ್ತಿಲ್ಲ. ಯಾಕಂದರೆ ಆಟ ಕಡಿಮೆ ಆಡಿರ್ಬೋದು, ಆದರೆ ಆಡಿದಂಥ ಆಟವನ್ನು ನಿಯತ್ತಾಗಿ ಉತ್ತಮ ರೀತಿಯಲ್ಲಿ ಆಡಿದ್ದಾರೆ. ತನ್ನ ಒಂದು ವ್ಯಕ್ತಿತ್ವವನ್ನು ಮೆರೆಸಿದ್ದಾರೆ ಹನುಮಂತ ಮತ್ತು ಮೋಕ್ಷಿತ. ಧನರಾಜ್ ಅವರು ಕೂಡ ಅವರ ವ್ಯಕ್ತಿತ್ವ ಒಳ್ಳೆಯ ವ್ಯಕ್ತಿತ್ವ. ಹಾಗೆ ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ತೇನೆ. ತ್ರಿವಿಕ್ರಮ್ ಅವರು ಕೂಡ ಒಳ್ಳೆಯ ವ್ಯಕ್ತಿತ್ವವೇ, ಒಳ್ಳೆಯ ವ್ಯಕ್ತಿಯೇ. ಆದರೆ ಕೆಲವು ವಿಚಾರಗಳು ಅಂದರೆ ಅವರ ಜೋಡಿ ಜೋಡಿ ಕೂತು ಮಾತನಾಡುವಾಗ ಅವರ ಬಾಯಿಂದ ಬರುವಂಥ ಮಾತುಗಳು ಒಂದು ರೀತಿಯ ಅವರ ಬಗ್ಗೆ ಏನೋ ಒಂದು ಭಾವನೆಯನ್ನು ಮೂಡಿಸುವಂತೆ ಆಗ್ತದೆ. ಅದರಿಂದ ಇನ್ನೀಗ ವೇಳೆ ಇಲ್ಲ, ಇನ್ನು ಒಂದು ವಾರವೇ ಇರೋದು, ಒಂದು ವಾರದಲ್ಲಿ ಅವರು ಎಲ್ಲರೂ ಮನೆಗೆ ಹೋಗ್ಲಿಕ್ಕಾಯಿತು. ಆದರೆ ನಾನು ಹೇಳೋದ್ರೆ ಆದಷ್ಟು ವೈಯಕ್ತಿಕವಾಗಿ ಆಟ ಆಡಲಿಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯದು.
ತ್ರಿವಿಕ್ರಮ್ ಅವರು ಭವ್ಯ ಅವರು ಜೊತೆಯಾಗಿ ಆಟ ಆಡಿದ್ದು ಆದರೆ ವೈಯಕ್ತಿಕವಾಗಿ. ಈಗ ಇನ್ನೊಂದು ಎಲಿಮಿನೇಷನ್ ಇರ್ತದೆ, ಇದ್ದಾಗ ಮೊದಲಿಗೆ ಭವ್ಯ ಅವರೇ ಹೋಗಬೇಕು ನಿಜವಾಗಿ. ನಿನ್ನ ಬಿಗ್ ಬಾಸ್ ಕೃಪಾ ಕಟಾಕ್ಷದಿಂದ ಉಳಿದ್ರೂ ಉಳಿಬೋದು. ಯಾಕಂದರೆ ಹಲವಾರು ಮನ ಹಲವಾರು ಮಂದಿ ಯೂಟ್ಯೂಬರ್ಸ್ ಹಾಕ್ತಿದ್ದಾರೆ ಆಗಿಂದಲೇ ದತ್ತುಪುತ್ರಿ ದತ್ತುಪುತ್ರಿ ಅಂತ ಫೇಸ್ಬುಕ್ಕಲ್ಲೆಲ್ಲ ಬರ್ತಿದೆ. ಐಶ್ವರ್ಯ ಒಂದು ಪುತ್ರಿ ಆದರೆ ಇವರು ದತ್ತುಪುತ್ರಿ ಅಂತ ಹಾಕ್ತಿದ್ದಾರೆ. ಯಾರು ಓಟ್ ನಾವು ಯಾರಿಗೆ ಮಾಡ್ತೇವೆ ಅವ್ರನ್ನ ರಕ್ಷಣೆ ಮಾಡಿ, ನಿಜವಾಗಿ ಅವ್ರನ್ನ ಉಳಿಸಿ. ನನಗೇನು ಯಾರ ಸ್ಪರ್ಧಿಗಳ ಮೇಲೆ ಏನು ಕೋಪ ಇಲ್ಲ. ಅದೇ ರೀತಿ ನಾವು ಇರುವಂಥ ವಾಸ್ತವ ವಿಷಯನ ಹೇಳ್ತೇನೆ. ಭವ್ಯ ಅವರ ಮೇಲೆ ಒಬ್ಬರು ಮೆಸೇಜ್ ಹಾಕಿದ್ರು ನನಗೆ, ಭವ್ಯ ಅವರ ಮೇಲೆ ನಿಮಗೆ ಯಾಕೆ ಕೋಪ? ನನಗೇನು ಕೋಪ ಇಲ್ಲ, ನಾನೇನು ಅವರ ಅಭಿನಯದ ಸೀರಿಯಲ್ ನೋಡಿಲ್ಲ, ಏನಿಲ್ಲ. ಎಲ್ಲರೂ ನೋಡೋ ರೀತಿ ಅವರು ನೋಡಿದ್ದೇನೆ, ನಾನು ವ್ಯತ್ಯಾಸ ಏನಿಲ್ಲ. ಅವರು ಮಾಡಿದಂಥ ಅಂದರೆ ಬಿಗ್ ಬಾಸಲ್ಲಿ ಇರುವಂಥ ಅವರ ಏನು ವ್ಯಕ್ತಿತ್ವ ಅದನ್ನು ನಾನು ಹೇಳಿದ್ದೇನೆ ಅಷ್ಟೇ. ಯಾಕಂದರೆ ಒಂದು ಆಟದಲ್ಲಿ ಸೋತಾಗ ಅದನ್ನು ಅವರು ಒಪ್ಪುವಂಥ ಮನಸ್ಥಿತಿಯಲ್ಲಿ ಇರಬೇಕು. ಅದೇ ರೀತಿ ಆಟದಲ್ಲಿ ಮೋಸ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಕ್ಷಮಿಸಿ ಸರ್ ಅಂತ ಹೇಳುವಂಥ ಒಂದು ಸೌಜನ್ಯ ಇರಬೇಕು. ಧನರಾಜ್ ಅವರು ನೋಡಿ ಓಪನ್ ಆಗಿ ಹೇಳಿದರು, ನನ್ನನ್ನು ನಾಮಿನೇಟ್ ಮಾಡಿ ಕ್ಷಮಿಸಿ, ನನ್ನ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದರು. ಹಾಗೆ ಇರುವಂಥ ಒಂದು ಬುದ್ಧಿ ಬೇಕು, ಆಗಿರುವಂಥ ಮನಸ್ಸು ಬೇಕು. ಅದು ಅವರಲ್ಲಿ ನಮಗೆ ಕಾಣಲಿಲ್ಲ, ಅದಕ್ಕೆ ನಮಗೆ ಬಹಳ ಬೇಸರ. ಅದೇ ರೀತಿ ಯಾರು ವಿನ್ ಆಗ್ಬೋದು ಅನ್ನೋದು ನೋಡೋಣ. ಅದೇ ರೀತಿ ಇಂದಿನ ಎಪಿಸೋಡ್ ಬಹಳ ಭರ್ಜರಿಯಾಗಿರ್ತದೆ. ನಾವೆರಡು ಕಿವಿಗೆ ಎರಡು ಹತ್ತಿ ಇಟ್ಕೊಂಡು ಕೂತ್ಕೊಳ್ಬೇಕಾಗ್ತದೆ. ರಜತ್ ಅವರು ಬಾಯಿ ಬಿಟ್ಟುಕೊಳ್ಳೆ, ಮಂಜು ಅವರು ಬಾಯಿ ಬಿಟ್ಟುಕೊಳ್ಳೆ. ಯಾಕಂದರೆ ಅಷ್ಟು ಫೈಟಿಂಗ್ ಇರ್ತದೆ ಅಲ್ಲಿ. ಮಂಜು ಅವರಿಗೊಂದು ಸಿಕ್ಕಾಪಟ್ಟೆ ಸಿಟ್ಟು ಬಂದೆ, ಅವರ ಗೆಳತಿ ಹೊರಗೆ ಹೋಗಿದ್ದಾರೆ, ಅದೊಂದು ಕಡೆ ಬೇಜಾರಿದೆ. ಅದೇ ರೀತಿ ಈಗ ಅವರು ಒರಿಜಿನಲ್ಲಿ ಹಳೆಯ ಮಂಜು ರೀತಿ ಉಗ್ರ ಮಂಜು ಆಗಿದ್ದಾರೆ. ನೋಡೋಣ ಏನಾಗ್ತದಲ್ವ, ಕುತೂಹಲ ಇದೆ ಎಲ್ಲರಿಗೂ. ನೋಡೋಣ. ಇಂದಿನ ಎಪಿಸೋಡ್ ಬಹಳ ಇಂಟ್ರೆಸ್ಟಿಂಗ್ ಇದೆ ಮತ್ತು ಏನಾದ್ರು ಟ್ವಿಸ್ಟ್ ಇರ್ಬೋದು. ಯಾಕಂದರೆ ಐದು ಮಂದಿನ ಫೈನಲಿಗೆ ಕಳಿಸ್ಬೋದು ಮೋಸ್ಟ್ಲಿ. ಇದೀಗ ಫೈನಲ್ಲಿಗೆ ಅವರು ಹೋಗಲಿಲ್ಲ ಉಳಿದವರು. ಈಗ ಹೋದವರು ಹನುಮಂತ ಅವರು ಒಬ್ಬರು ಮಾತ್ರ ಫೈನಲಿಗೆ ಹೋಗಿದ್ದಾರೆ. ಉಳಿದ ಐದು ಜನ ಫೈನಲ್ ವೀಕಿಗೆ ಹೋಗಿದ್ದಾರೆ. ಫೈನಲಿಗೆ ಹೋಗಿದ್ದಾರೆ ಅಂತ ಅವರು ಹೇಳಿಲ್ಲ, ಇಲ್ಲಿ ಫೈನಲ್ ವೀಕಿಗೆ ಹೋಗಿದ್ದಾರೆ. ಏನೇ ಇರಲಿ, ಬಿಗ್ ಬಾಸ್ ಏನೇ ಇರಲಿ, ಆದರೂ ನಮಗೊಂಥರ ಮನೋರಂಜನೆ ನೀಡುವಂಥ ಒಂದು ಮಾಧ್ಯಮ ರೀತಿ ಆಗಿದೆ. ಯಾಕಂದರೆ ಕಳೆದ ಹನ್ನೊಂದು ವರ್ಷಗಳಿಂದ ಬರ್ತಾ ಇದೆ. ಮೊದ ಮೊದಲು ಒಳ್ಳೆ ಇತ್ತು, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಿದ್ದು, ಭಾಳ ಟೈಮ್ ಪಾಸ್ ಆಗ್ತಿತ್ತು ಮೊದಲು. ಆದರೆ ಈಗ ಬಹಳಷ್ಟು ಗಲಾಟೆಗಳು ತುಂಬಿಕೊಂಡಿದೆ. ಚೈತ್ರ ಅವರೇ ಗಲಾಟೆ ಮಾಡ್ತಾರಂದರೆ ಚೈತ್ರ ಅವ್ರನ್ನ ಮೀರಿಸಿದ್ದಾರೆ ರಜತ್ ಅವರು. ರಜತ್ ಅವರು ಎದುರೀಗ ಚೈತ್ರ ಇದ್ದರೆ ನಮ್ಮ ಕಿವಿ ಎರಡು ಎರಡು ಕಿವಿಗೆ ಹತ್ತಿ ಇಟ್ಕೊಂಡು ಕೂತ್ಕೊಳ್ಬೇಕು, ಅಷ್ಟು ಅಬ್ಬರ ಇರ್ತಿತ್ತು. ಆದರೂ ಕೂಡ ಒಂದು ಉತ್ತಮ ರೀತಿಯ ಆಟವನ್ನು ಆಡಿ ಚೈತ್ರ ಅವರು ಹೋದರು. ಅದೇ ರೀತಿ ಧನರಾಜ್ ಅವರು ಹೋದರು. ಹೀಗೆ ಶಿಶಿರ್ ಉತ್ತಮ ಇದ್ದರು, ಅವರು ಕೂಡ ಹೋದರು. ಫೈನಲ್ಲಿಗೆ ಇರುವಂಥವರು ನಿಮಗೆಲ್ಲ ಗೊತ್ತಿರುವಂತೆ ಉಗ್ರ ಮಂಜು ಅವರು, ತ್ರಿವಿಕ್ರಮ್ ಅವರು, ಭವ್ಯ ಅವರು, ಮೋಕ್ಷಿತಾ ಅವರು, ಅದೇ ರೀತಿ ರಜತ್ ಅವರು, ಕೊನೆಯ ಹನುಮಂತ್ ಅವರು. ಹನುಮಂತ್ ಅವರು ಫೈನಲ್ಗೆ ಹೋಗಿದ್ದಾರೆ, ಫಿನಾಲೆಗೆ ಹೋಗಿದ್ದಾರೆ. ಉಳಿದ ಐದು ಮಂದಿಯಲ್ಲಿ ಯಾರು ಫಿನಾಲೆಗೆ ಹೋಗ್ತಾರೆ ಅನ್ನೋದನ್ನು ನೋಡಬೇಕು. ಇಂದಿನ ಒಂದು ಎಪಿಸೋಡು ಬಹಳ ಮುಖ್ಯವಾಗಿರ್ತದೆ ಆ ನಿಟ್ಟಿನಲ್ಲಿ. ನೋಡೋಣ ನಾವೆಲ್ಲ ಸೇರಿ. ಅದೇ ರೀತಿ ಎಲ್ಲ ನಿಮಗೆ ಯಾರು ಉತ್ತಮರು ಅನ್ನಿಸ್ತಾರೆ ಅವರಿಗೆ ನೀವು ಸಪೋರ್ಟ್ ಮಾಡಿ.
ಯಾವುದೇ ಒಂದು ಮಾಧ್ಯಮದಲ್ಲಿ ನೋಡಿ ಬಂದದನ್ನು ನೀವು ಸಪೋರ್ಟ್ ಮಾಡಬೇಡಿ. ಯಾಕಂದರೆ ಪೇಯ್ಡ್ ಭಾಳಷ್ಟು ಚಾನಲ್ಗಳಿವೆ, ಅವರು ಒಬ್ಬೊಬ್ಬರನ್ನ ವೈಭವೀಕರಿಸ್ತಾರೆ. ಅದರಿಂದ ನಾವು ಯಾರನ್ನು ನಾವು ಯಾವುದೇ ಪೇಯ್ಡಾಗಿ ಬರ್ತಿಲ್ಲ, ನಾನು ಸ್ವತಃವಾಗಿ ನಾನೇ ಬಂದು ಮಾತಾಡ್ತಿದ್ದೇನೆ. ಒಂದು ಉತ್ತಮ ಕಾರ್ಯಕ್ರಮವಾಗಿ ಮೂಡಿ ಬರಲಿ ಅಂತ ಆಸೆಯಿಂದ ಮಾಡ್ತಿದ್ದೇವೆ. ಹಾಗೆ ನಿನ್ನೆ ಧನರಾಜ್ ಖಂಡಿತವಾಗಿ ಬೇಸರ ಆಗಿದೆ ನನಗೆ. ನೋಡೋಣ ಇಂದಿನ ಎಪಿಸೋಡ್ ಹೇಗಿರ್ತದೆ, ಎಷ್ಟು ಅಬ್ಬರ ಇರ್ತದೆ. ಅಬ್ಬರ ಇರೋದು ಇಬ್ಬರಲ್ಲೇ, ಯಾರಲ್ಲಿಲ್ಲ. ಅದ್ರ ಮಧ್ಯೆ ಸ್ವಲ್ಪ ಭವ್ಯವರಿಗೆ ಕೆಲವೆಲ್ಲ ಬೇಡ ಇತ್ತು. ರಜತ್ ಅವರು ಹೇಗೆ ಹಾಗೆ ಮಾತಾಡು ಹೀಗೆ ಮಾತಾಡು ಅಂತ ಹೇಳುವಾಗ ಅವ್ರು ಮಾತಾಡೋ ಅವಶ್ಯಕತೆ ಇಲ್ಲ, ಯಾಕೆ ಮಾತಾಡಬೇಕು ಅದರಲ್ಲಿ ಗೊತ್ತಾಗ್ತದೆ. ಅವರು ಅವರಿಬ್ಬರು ಅಡ್ಜಸ್ಟ್ಮೆಂಟಲ್ಲಿದ್ದಾರೆ, ಅಂದರೆ ಅವರು ಒಟ್ಟಾಗಿದ್ದಾರೆ. ಅವರು ಒಟ್ಟಾಗಿ ಮಂಜು ಅವ್ರನ್ನ ಒಬ್ಬರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನೋಡೋಣ. ಹನುಮಂತ ಅವರು ಸೈಲೆಂಟ್, ಮೋಕ್ಷಿತಾ ಸೈಲೆಂಟ್, ಇಬ್ಬರ ಪರವಾಗಿರೋದಿಲ್ಲ. ಆದರೆ ತ್ರಿವಿಕ್ರಮ್, ಭವ್ಯ ಮತ್ತು ರಜತ್ ಅವರು ಮಂಜು ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ ಮಂಜು ಅವರ ತಮ್ಮ ಉಗ್ರ ರೂಪವನ್ನು ತೋರಿಸಲೇಬೇಕು. ಉಗ್ರ ರೂಪ ತೋರಿಸುವಂಥ ಸಮಯ ಬಂತು. ಹೆಸರಿಗೆ ತಕ್ಕಂತೆ ಉಗ್ರಂ ಮಂಜು ಉಗ್ರ ರೂಪ ತೋರಿಸ್ಬೇಕು. ನೋಡೋಣ ಏನು ಮಾಡ್ತಾರೆ ನೋಡೋಣ, ರಜತ್ ಅವರು ಏನು ಹೇಳ್ತಾರೆ ನೋಡೋಣ, ಅದೇ ರೀತಿ ಎಲ್ಲರ ಆಟ ಹೇಗಿದೆ ನೋಡೋಣ. ಹಾಗೆ ಮುಂದಿನ ವಿಡಿಯೋ ಮತ್ತೆ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.